ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮನ್ನ ಇವತ್ತು ಲೋಕಸಭಾ ಚುನಾವಣಾ ನಿಮಿತ್ತ ಪೊಲೀಸ್ ಸಿಬ್ಬಂದಿಗಳು ಚುನಾವಣೆಗೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ, ಅವರು ಸಜ್ಜಾಗ್ತಾ ಇದ್ದಾರೆ. ಅವರ ಒಂದು ಚುನಾವಣಾ ಕಾರ್ಯದ ಬಗ್ಗೆ ಇವತ್ತು ಅವ್ರಿಗೆ ಒಂದು ಪೂರ್ವ ನಿಯೋಜಿತ ಸಭೆಗಳು ಇವತ್ತು ಇತ್ತು ವೀಕ್ಷಕರೇ. ಹಗರಿಬೊಮ್ಮನಹಳ್ಳಿಯಲ್ಲಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸೊ ಇವತ್ತು ಪೊಲೀಸರ ಒಂದು ಸಜ್ಜಾಗು ಯಾವ ರೀತಿ ಅವರು ಸಜ್ಜಾಗ್ತಾ ಇದ್ದಾರೆ, ಅವರ ಕರ್ತವ್ಯದ ಬಗ್ಗೆ ಆ, ನಮ್ಮ ಹಗರಿಬೊಮ್ಮನಹಳ್ಳಿಯ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆದ ವಿಕಾಸ್ ಲಮಾಣಿ ಅವರು ಈ ಯಾವ ರೀತಿಯಾಗಿ ತಯಾರಿಯನ್ನು ಮಾಡಬೇಕು, ಯಾವ ರೀತಿ ಚುನಾವಣೆಗೆ ನೀವು ಸಿದ್ಧರಿರಬೇಕು ಅಂತ ಹೇಳಿ ಇವತ್ತು ತಿಳಿಸ್ತಾ ಇದ್ದಾರೆ ವೀಕ್ಷಕರೇ. ಈ ಕಾರ್ಯಕ್ರಮ ಹಗರಿಬೊಮ್ಮನಹಳ್ಳಿ ಜಿ ವಿ ಪಿ ಪಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೀತು ಅಂತ ಹೇಳ್ಬೋದು. ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಚುನಾವಣಾ ನಿಮಿತ್ತ ನಡೆದಂತಹ ಅವರ ಒಂದು ತಯಾರಿ ಹೇಗಿರಬೇಕು ಮತ್ತು ಜನರ ಜೊತೆ ಅವರ ವರ್ತನೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಆ, ಮಾತಾಡಿದರು.
ಸೆಕ್ಟರ್ ನಂಬರ್ ತರ್ಟೀನ್ ಎಲ್ಲರೂ ಬಂದಾರ? ಓಕೆ.
ಮತ್ತೇ ಎಲ್ಲ ಜನರ ಪರಿಶ್ರಮಕ್ಕೆ ನೀವು ಬಂದು ಎಲೆಕ್ಷನ್ ಟೈಮಲ್ಲಿ ವೋಟ್ ಹಾಕೋದು ಬಹಳ ಮುಖ್ಯ ಆಗಿರುತ್ತೆ ವೀಕ್ಷಕರೇ.
ಎಲ್ರಿಗೂ ನಮಸ್ಕಾರ.
ಇಷ್ಟೊಂದು ಜನರ ಒಂದು ಸಿದ್ಧತೆಯನ್ನು ಮಾಡಿರ್ತಾರೆ.
ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಏಳನೇ ತಾರೀಕು ಮತದಾನ ನಡೀತಾ ಇದೆ. ಈ ಒಂದು ಮತದಾನಕ್ಕೆ ಬೇರೆ ಬೇರೆ ಜಿಲ್ಲೆಯಿಂದ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ ತಾವೆಲ್ಲರೂ ಬಂದಿದ್ದೀರಿ. ಸೊ ಮೊಟ್ಟ ಮೊದಲನೇದಾಗಿ ನಮ್ಮ ಡಿ ಎಸ್ ಪಿ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ರಿ. ಅಲ್ಲದೆ ನಮ್ಮ ಕೇರಳ ಪೊಲೀಸ್ ಆಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಅವರು ಬಂದಿದ್ದಾರೆ, ಅವರು ಕೂಡ ಅವರ ಅಧಿಕಾರಿ ಮಿತ್ರರಿಗೆ ಕೂಡ ಸ್ವಾಗತ ಕೊಡ್ತಾ ಇದ್ದೀವಿ. ಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ತಂಬ್ರಹಳ್ಳಿ, ಕೊಟ್ಟೂರು ಎಲ್ಲ ಠಾಣೆಯ ಪಿ ಎಸ್ ಐ ಕೂಡ ಸ್ವಾಗತ ಕೊಡ್ತಾ ಇದ್ದೀವಿ. ನಮ್ಮ ವಿಜಯನಗರ ಜಿಲ್ಲೆಯಿಂದ ಕೂಡ ಪಿ ಎಸ್ ಐಗಳು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಅಲ್ಲದೆ ನಮ್ಮ ಸಬ್ ಡಿವಿಷನ್ ಹಾಗೂ ಹೊಸಪೇಟೆ ಸಬ್ ಡಿವಿಷನ್, ಕೋಲಾರದಿಂದ ಹೋಮ್ ಗಾರ್ಡ್ಸ್, ಬೆಂಗಳೂರಿಂದ ಪೊಲೀಸ್ ನೀವೆಲ್ಲ ಕೂಡ ಬಂದಿದ್ರಿ. ರಾತ್ರಿ ಎಲ್ಲ ಜರ್ನಿ ಮಾಡಿ ಕೂಡ ನೈಟ್ ಬಂದಿದ್ರಿ. ನಿಮಗೆ ಸ್ವಾಗತ, ಸುಸ್ವಾಗತ. ಕೆಲವೊಬ್ರು ಯಾರ್ಯಾರು ಇನ್ನೊಬ್ರು ಒಬ್ರು ಬಂದಿಲ್ಲ, ಅವ್ರು ಬಂದಿಲ್ಲ, ಸಹಿ ಮಾಡಿ. ಆಮೇಲೆ ನಾವು ಹೇಳುವಂತ ಇನ್ಸ್ಟ್ರಕ್ಷನ್ಗಳನ್ನ ಕ್ಲಿಯರ್ ಕಟ್ ಆಗಿ ಆ, ನಿಮ್ಮ ಮನದಟ್ಟುವಂಗ ನೀವೆಲ್ಲ ತಲೆ ಹಾಕೋಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಇದು ಚುನಾವಣೆ, ನಾಳೆ ಏಳನೇ ತಾರೀಕು ಮತದಾನ ನಡೀತದ. ನಾಳೆ ಆರನೇ ತಾರೀಕು ನಾವು ಏನ್ ಮಾಡ್ಬೇಕು, ಏಳನೇ ತಾರೀಕು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಒಂದು ಸಣ್ಣ ಮಿಸ್ಟೇಕ್ ಕಾಸ್ ಬಿಗ್ ಕೂಡ ಸಣ್ಣ ನಮ್ಮಿಂದ ಸಣ್ಣ ಇನ್ಸ್ಟ್ರಕ್ಷನ್ ಇದೆ. ಅವರು ವಿಜಯನಗರದವ್ರು ಕೂಡ ಮಾಡಿ ಮಾಡಿ ನಮ್ಮೆಲ್ಲ ಬ್ರೀಫಿಂಗ್ ಮಾಡಿದ್ದಾರೆ. ನಾವು ಬ್ರೀಫಿಂಗ್ ಅನ್ನ ಮಾಡ್ತೀವಿ.
चार चार लोगों का एक एक हाफ सेक्शन है, बाद में आपको मैं डिप्यूट किया हूँ अभी, अ, जिसके जिसके साथ में जाएंगे मैं आपको बताऊंगा। वो थोड़ा आराम से बैठे दो, इनका खत्म करूंगा मैं। ಸೊ ಸರಿಯಾದ ಟೈಮ್ಗೆ ಹಾಜರಾಗಬೇಕು. ನಿಮಗೆ ಬೆಳಿಗ್ಗೆ ಹತ್ತು ಗಂಟೆಗೆ ರೋಲ್ ಕಾಲ್ ತಗೊಂಡು ಸಾಯಂಕಾಲವರೆಗೆ ಕುಡಿಸಿದ್ರೆ ಒಳ್ಳೇದಾಗ್ತದೆ ಅನ್ಸುತ್ತೆ. ನಾವು ತ್ರೀ ಫಾರ್ಟಿ ಫೈವ್ಗೆ ಎಕ್ಸಾಕ್ಟ್ ಟೈಮ್ ಹೇಳಿನಿ, ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ನಾಲ್ಕು ಗಂಟೆ ಬರ್ಬೇಕಲ್ಲ, ಆದ್ರೂ ಇನ್ನೂವರೆಗೆ ಬರ್ತಾನೆ ಇದೀರಿ. So this is too much. ಬರ್ಬೇಕು ಪಕ್ಕ. ಟೈಮ್ ಅಂದ್ರೆ ಟೈಮ್ ಟೈಮ್ ಸೆನ್ಸ್ ಮಾಡ್ಕೊಂಡ್ ಬರ್ಬೇಕು. ಮತ್ತೆ ನಾಳೆ ಮಸ್ಟರಿಂಗ್ ಪ್ಲೇಸ್ ಅಲ್ಲಿ ಎಲ್ಲರೂ ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಯೂನಿಫಾರ್ಮ್ ಅನ್ನು ಹಾಕೊಂಡು ಬರಲೇಬೇಕು. ನಿಮ್ ತಲೆಯಾಗಿರ್ಲಿ, ಯಾವುದೇ ಕಾರಣಕ್ಕೂ ಕೂಡ ನಾ ಮಫ್ತಿ ಹಾಕೊಂಡ್ ಬಂದಿನಿ, ನಾನು ಬೇರೆ ಸಿವಿಲ್ ಡ್ರೆಸ್ ಹಾಕೊಂಡ್ ಬಂದ್ರೆ ಕೇಳಂಗಿಲ್ಲ, ಯೂನಿಫಾರ್ಮ್ ಹಾಕೊಂಡು ಬರಲೇಬೇಕು. ಯಾರು ಕೂಡ ವಿತೌಟ್ ಯೂನಿಫಾರ್ಮ್ ಬರ್ತಕ್ಕದಲ್ಲ. ಮತ್ತೆ ಇಲ್ಲಿ ಬಂದಾದ್ಮೇಲೆ ನಿಮ್ ನಿಮ್ಮ ಸೆಕ್ಟರ್ ಆಫೀಸರ್ಸ್ಗೆ ರಿಪೋರ್ಟ್ ಮಾಡಿ, ನಿಮ್ ನಿಮ್ಮ ರೂಟಲ್ಲಿ ಹೋಗಿರ್ತಕ್ಕಂಥ ಬಸ್ ನಂಬರು, ರೂಟ್ ನಂಬರು ತಿಳ್ಕೊಂಡು E V M machines, voting machines ಅನ್ನ ಎಲ್ಲ ಮೆಟೀರಿಯಲ್ ಕಲೆಕ್ಟ್ ಮಾಡ್ಕೊಂಡು ಅವ್ರ ಜೊತೆಗೆ ಅದೇ ಬಸ್ಸಲ್ಲಿ ನೀವು ಕುತ್ಕೊಂಡು ನಿಮ್ ನಿಮ್ಮ ಬೂತಿಗೆ ಹೋಗ್ಬೇಕಾಗ್ತದ. ಯಾವುದೇ ಕಾರಣ ನಿಮ್ಮ ಪ್ರೈವೇಟ್ ವೆಹಿಕಲ್ ಇದೆ, ನಮ್ಮ ಇದೇ ಊರಿದೆ, ಅಕ್ಕಪಕ್ಕ ಊರಿದೆ, ನಾ ಬೈಕ್ ತಗೊಂಡ್ಬರ್ತೀನಿ, ಕಾರ್ ತಗೊಂಡ್ಬರ್ತೀನಿ, ಆಹಾ, ಅದು ಯಾವುದೇ ಕಾರಣಕ್ಕೂ ನಾವು ಕಳ್ಸಂಗಿಲ್ಲ, ಆಗಂಗಿಲ್ಲ. ಯಾರಾದ್ರೂ ಆ ರೀತಿ ಕಂಡಿದ್ದೆ ಆದ್ರೆ ಸಂಬಂಧಪಟ್ಟವ್ರ ಮೇಲೆ ನಾವು ಆಕ್ಷನ್ ತಗೋಬೇಕಾಗ್ತದ, ನಾವು ರಿಪೋರ್ಟ್ ಕಳಿಸ್ಬೇಕಾಗ್ತದ. ಇದು ಪಕ್ಕ. ಇದು ನಿಮ್ ನಿಮ್ಮ ಪ್ರೈವೇಟ್ ವೆಹಿಕಲ್ ಯಾರಾದ್ರೂ ಮಾಡ್ಕೊಂಡ್ ಬಂದಿದ್ದೆ ಆದ್ರೆ ಎಲ್ಲಾರು ಒಂದ್ ಕಡೆ ನಿಮ್ಮ ಹಾಲ್ಟಿಂಗ್ ಪ್ಲೇಸ್ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು ಇಲ್ಲ ಬಸ್ಸಿಗೆ ಹೋಗ್ಬೇಕೆಲ್ಲರೂ. ಬಸ್ ಹೊರತುಪಡಿಸಿ ಎಲ್ಲಿ ಬೇರೆ ವೆಹಿಕಲ್ ಅಲ್ಲಿ ಹೋಗ್ತಕ್ಕದ್ದಲ್ಲ. ಎಲ್ಲ ಕ್ಲಿಯರಾ? ಓಕೆ. ಮತ್ತೆ ನಾಳೆ ನೈಟ್, ನಾಳೆ ಈವ್ನಿಂಗ್ ನೀವೆಲ್ಲರೂ ಕೂಡ ಹೋಗಿ ಸೇರ್ತೀರಿ. ಸೇರೋ ಟೈಮಲ್ಲಿ ಮುಟ್ಟಿದ್ದ ಮೆನ್ ಮೆಟಲ್ ಮುಟ್ಟಿದ ಬಗ್ಗೆ ವಾಪಸ್ ನೀವು ಸೆಕ್ಟರ್ ಆಫೀಸ್ಗೆ ರಿಸಲ್ಟ್ ಹೇಳಬೇಕು, ಅಲ್ಲೇ ಹಾಲ್ಟ್ ಮಾಡಬೇಕು. ನಾಳೆ ನೈಟ್ ಅಲ್ಲೇ ಊಟ ಇದೆ ನಿಮಗೆ, ಸಂಬಂಧಪಟ್ಟಂತ ಪೋಲಿಂಗ್ ಸ್ಟೇಷನ್ ಅಲ್ಲಿ ಊಟ ಅಲ್ಲೇ ಇರ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕಾಕ ಇದಾನ, ನಮ್ಮ ಮಾಮನ ಮನೆ ಐತಿ, ನಮ್ಮ ಅಕ್ಕನ ಮನೆ ಐತಿ ಅಂತ ಹೇಳಿ ಯಾರು ಬೇರೆ ಕಡೆ ಮನೆಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಎಲ್ಲಿ ಕೂಡ ನಾವು ಬೇರೆಯವ್ರ ಮನೆಗೆ ಊಟ ಮಾಡ್ಕೊಂಡು ಬಂದು ಅಲ್ಲಿ ಹಾಲ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಅಲ್ಲೇ ಹಾಲ್ಟ್ ಮಾಡಬೇಕು, ಅಲ್ಲೇ ಇರಬೇಕು. ಯಾಕಂದ್ರೆ ಮೆನ್ ಮತ್ತು ಮೆಟೀರಿಯಲ್ ಕಾಯುವಂತ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದ. ಅವ್ರು ತೊ-, ತೆಗೆದುಕೊಂಡು ಹೋಗಿರ್ತಾರಂತ ಅವ್ರ ಮೇಲೆ ಜವಾಬ್ದಾರ. ನಿಮ್ಮನ್ನ ಮೆನ್ನ ಮಟೀರಿಯಲ್ ಪೀಸ್ಫುಲ್ ಆಗಿ ಮತದಾನ ಮಾಡ್ಲಿಕ್ಕೆ ನಮ್ಮನ್ನ ಕಳಿಸಿರೋದಲ್ಲೇ, ನಾವು ಹೋಗಿ ಬೇರೆ ಕಡೆ ಮಲ್ಕೊಳಕಲ್ಲ. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಕೂಡ ಈ ರೀತಿ ಮಾಡಿಲ್ಲ ಅಂತ ಅನ್ಕೊಂಡಿನಿ. ಅಲ್ಲೇ ಇರ್ಬೇಕು. ನಾ ಹೇಳುವಂತ ಇನ್ಸ್ಟ್ರಕ್ಷನ್ ಹೇಳ್ಬೇಕಾಗ್ತದ, ನೀವು ಕೇಳ್ಬೇಕಾಗ್ತದ ಅಷ್ಟೇ. ಅಲ್ಲೇ ಪೋಲಿಂಗ್ ಸ್ಟೇಷನ್ ಅಲ್ಲಿ ನೀವು ಅಲ್ಲೇ ಹಾಲ್ಟ್ ಮಾಡ್ಬೇಕು.
ಮತ್ತೆ ಹಾಲ್ಟಿಂಗ್ ಆದ್ಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತೀರಿ? ಲೈನ್, ಅದು ಹಂಡ್ರೆಡ್ ಮೀಟರ್ ಲೈನ್ ಏನ್ ಹಾಕ್ತಿರಲ್ಲ, ಲೈನ್ ಕರೆಕ್ಟ್ ಆಗಿ ಅವರು ಸಂಬಂಧಪಟ್ಟ ಪಿ ಆರ್ ಒ ಕರ್ಕೊಂಡು ನೀವು ಪೊಲೀಸ್ ಅಧಿಕಾರಿ, ಪೊಲೀಸ್ ಸಿಬ್ಬಂದಿಯವರು ಪಕ್ಕ ಹಂಡ್ರೆಡ್ ಮೀಟರ್ ಲೈನ್ ಹಾಕೊಳ್ಳಿ. ಇನ್ಶೂರ್ ಮಾಡಿ. ಏನಾದ್ರೂ ಒಳಗಡೆ ಅಂಗಡಿ ಮುಂಗಟ್ಟುಗಳು ಚಾಲು ಇದ್ರೆ ಬಂದ್ ಮಾಡಿಸ್ಬೇಕು, ಪಕ್ಕ ಬಂದ್ ಆಗ್ಬೇಕು. One forty four column section ಜಾರಿ ಇರುತ್ತೆ, ಅದು ಅವರಿಗೆ ತಿಳಿಸಿ ಹೇಳಿ ಬಂದ್ ಮಾಡಿಸೋ ಕೆಲಸ ಮಾಡ್ಬೇಕು. ಹಂಡ್ರೆಡ್ ಮೀಟರ್ ಒಳಗಡೆ ಯಾವ್ದಾದ್ರು ಅಂಗಡಿ ಮುಂಗಟ್ಟುಗಳು ಚಾಲು ಇದ್ರೆ ತಿಳಿಸಿ ಹೇಳಿ ಅವರಿಗೆ ಬಂದ್ ಮಾಡಿಸುವಂತ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಅವ್ರ ಜೊತೆ ವಾದ ವಿವಾದ ಕೇಳಬಾರ್ದು, ಪೊಲೈಟ್ಲಿ ಬಿಹೇವ್ ಮಾಡಬೇಕು. ಬಹಳ ಪ್ರಾಮಾಣಿಕತೆ ಮತ್ತು ದಕ್ಷತೆಯಿಂದ ನಿಷ್ಪಕ್ಷಪಾತವಾಗಿ ನೀವು ಅಲ್ಲೇ ಕರ್ತವ್ಯ ನಿರ್ವಹಿಸಬೇಕಾಗ್ತದ. ಯಾವುದೇ ಒಬ್ಬರ ಪರವಾಗಿ ಇನ್ನೊಬ್ಬರ ಪರವಾಗಿ ಮಾಡುವಂತ ಕೆಲಸ ಮಾಡಕ್ ಬಂದಿಲ್ಲ ನಾವು. ಒಂದು ನೀಟಾಗಿ ಅಲ್ಲಿ ಏನು ಡ್ಯೂಟಿ ಹಾಕಿ ಕೊಟ್ಟಿರ್ತಾರೆ ಆ ಡ್ಯೂಟಿಯನ್ನು ನಾವು ನಿಭಾಯಿಸುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗಿದೆ. ಜೊತೆಗೆ ನಾಳೆ ಮೊದಲೇ ಮಾಕ್ ಪೋಲಿಂಗ್ ಮಾಡಿ, ಮಾಕ್ ಪೋಲಿಂಗ್ ಆದ್ಮೇಲೆ ಜನ ವೋಟಿಂಗ್ ಮಾಡಕ್ ಬರ್ತಾರೆ. ವೋಟಿಂಗ್ ಮಾಡಿ ಬಂದ ತಕ್ಷಣ ಆ ಒಂದು ಒಂದು ಮಹಿಳೆಯರ ಒಂದು ಲೈನ್ ಬೇರೆ ಮತ್ತು ಪುರುಷರ ಲೈನ್ ಬೇರೆ, ಅದು ಬೇರೆ ಬೇರೆ ಮಾಡ್ಬೇಕಾಗತ್ತೆ. ನೀವು ಆ ಟೈಪ್ ಮಾಡ್ಕೊಂಡು ಒಂದ್ ಎರಡು ಲೈನ್ ಮಾಡಿ ಕಳಿಸ್ಬೇಕಾಗ್ತದ. ನೀವು ಕೂಡ ಮೊಬೈಲ್ ಎಲ್ಲ ಚೆಕ್ ಮಾಡ್ಬೇಕು, ಅವರು ಕೂಡ ಇರ್ತಾರೆ ಮೊಬೈಲ್ ಚೆಕ್ ಮಾಡ್ಲಿಕ್ಕೆ. ಯಾವುದೇ ಕಾರಣ ಕೂಡ ಮೊಬೈಲ್ ಎಲ್ಲ ಒಳಗೆ ಬಿಡಬೇಡ್ರಿ. ಮೊಬೈಲ್ ಅನ್ನು ಕೂಡ ಯಾರು ಒಳಗೆ ಬಿಡ್ತಕ್ಕದಲ್ಲ. ಅಲ್ಲಿ ಹೋಗಿ ಮೊಬೈಲ್ ಫೋಟೋ ತಗೊಂಡ್ ಬಂದ್ರೆ ಏನಾದ್ರೂ ಅದು ನ್ಯೂಸೆನ್ಸ್ ಆದ್ರೆ ಅವ್ರ ಮೇಲೆ ಸಂಬಂಧಪಟ್ಟವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗ್ತದ. ಅದೇನಾದ್ರು ಮೊಬೈಲ್ ನೋಡ್ಕೊಂಡು ಎಂತರ ಫೋಟೋ ಓಟ್ ಹಾಕಿನಿ ಅಥವಾ ಮತ್ತೊಂದು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಏನಾದ್ರು ರಿಫ್ಲೆಕ್ಷನ್ ಮಾಡಿದ್ರೆ
ಡಿವೈಎಸ್ಪಿ Malleshappa Mallapur ಅವರು ಕೂಡ ಮಾತಾಡಿದರು.
Sir, attention, sit at ease. ಚುನಾವಣಾ ಬಂದೋಬಸ್ತಿಗೆ ಬಂದಂಥ ಎಲ್ಲ ಸಿಬ್ಬಂದಿಯವರು ಮತ್ತು ಅಧಿಕಾರಿ ಮಿತ್ರರಿಗೆ ನಮಸ್ಕಾರ. ಇಲ್ಲಿವರೆಗೆ ವಿಕಾಸ್ ಅವರು ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಏನು ನಾಳೆ ಬೆಳಿಗ್ಗೆ ನೀವು ಟಿಫನ್ ಮಾಡ್ಕೊಂಡು ಇಲ್ಲಿ ಡಿ ಮಸ್ಟರ್ ಮಸ್ಟರಿಂಗ್ ಪ್ಲೇಸಿಗೆ ಬಂದ್ಬಿಟ್ಟು ಪಿ ಆರ್ ಒ ಜೊತೆಗೆ ನೀವು ಹೋಗ್ಬೇಕು. ಎಲ್ಲರೂ ಯೂನಿಫಾರ್ಮಲ್ಲಿ ಇರಬೇಕು. ಪಿ ಆರ್ ಒ ಜೊತೆಗೆ ಹೋಗ್ಬೇಕು ಮತ್ತು ಪಿ ಆರ್ ಒ ಜೊತೆಗೆ ವಾಪಸ್ ಬರ್ಬೇಕು. ನೀವು ಯಾರು ಇಂಡಿವಿಜುವಲ್ ಆಗಿ ಮತ್ತು ತಮ್ಮ ತಮ್ಮ ವೆಹಿಕಲಲ್ಲಿ ಹೋಗೋದು ಆಗೋಕೂಡದು ಅದು. ಮತ್ತು ನಿಮ್ಮ ಈ ಸೆಕ್ಟರ್ ಆಫೀಸರ್ಗಳು ಅವ್ರಿಗೆ ಬಸ್ ಹತ್ತಾರಲ್ಲ ಅಂತ ಕನ್ಫರ್ಮ್ ಮಾಡಬೇಕು. ನಾಳೆ ನಾವು ಪೊಲೀಸ್.
ನಿಮ್ಮ ಸೆಕ್ಟರ್ ಹೋಗಿ ಸಹಿ ಮಾಡಿಸ್ಕೊಂಡ್ಬರ್ರಿ.
ಇದೇ ಕಾರ್ಯಕ್ರಮದಲ್ಲಿ ಅಡಿಷನಲ್ ಎಸ್ ಪಿ ಅವರಾದ ಸಲೀಂ ಪಾಷಾ ಅವರು ಕೂಡ ಬಂದು ಸಿಬ್ಬಂದಿಗೆ ಚುನಾವಣಾ ಕರ್ತವ್ಯದ ಬಗ್ಗೆ ಅವರು ಮಾಹಿತಿಯನ್ನು ನೀಡಿದರು. ವೀಕ್ಷಕರೇ, ಸಿಬ್ಬಂದಿಗಳು ಕೂಡ ಈ ಒಂದು ಕರ್ತವ್ಯದ ಬಗ್ಗೆ ಎಲ್ಲರೂ ತಯಾರಿಗಳ ಬಗ್ಗೆ ನಡೆಸಿದ್ರ ಬಗ್ಗೆ ಎಲ್ಲ ಅವರು ಮಾಹಿತಿ ಕೊಟ್ಟರು. ಬನ್ನಿ, ಏನು ಮಾತಾಡ್ತಾ ಇದ್ದಾರೆ ನೋಡೋಣ.
Sit at easy. So ಮಾನ್ಯರು ತಮ್ಮನ್ನು ಉದ್ದೇಶಿಸಿ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಆ, ಮಾನ್ಯರು ತಮ್ಮ ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ.
ಹಾಂ, ಬರ್ರ.
ಇಲ್ಲಿ ಮೈಕ್ ಚೆನ್ನಾಗಿ ಕೇಳಿಸುತ್ತೆ ಇಲ್ಲಿ.
ಹಾಂ.
ಚುನಾವಣೆ ಬಂದೋಬಸ್ತಿಗೆ ಬಂದಂಥ ಎಲ್ಲ ಸ್ನೇಹಿತರ, ಬೇರೆ ಬೆಂಗಳೂರು ಡಿ ಪಿ ಸಿ ಅಂತ ಬಂದಿದ್ದ ಹಾಗೂ ಹೋಮ್ಗಾರ್ಡ್, ಕೋಲಾರ್ಲಿದ್ದ ಹೋಮ್ಗಾರ್ಡ್ ಹಾಗೂ ಕೇರಳದಿಂದ ಸಿ ಎಮ್ ಎಫ್ ಎಲ್ಲರೂ ಬಂದಿದ್ದಿದ್ರಿ. ನಿಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಿಮಗೆ ಚುನಾವಣಾ ಕರ್ತವ್ಯದ ನಿಭಾಯಿಸುವ ಬಗ್ಗೆ ಡಿ ಎಸ್ ಪಿ ಕೂಡ್ಲಿಗಿ ಮತ್ತು ಹರ್ ಹಡಗಲಿ ಎಚ್ ಎಚ್ ಬೆಳ್ಳೆ ಉಪನಿರೀಕ್ಷಕರು ವಿವರಿಸಿದ್ದಾರೆ. ಈಗ ನೀವು ಈಗಾಗಲೇ ಸರ್ವಿಸ್ ಒಂದು ಮಿನಿಮಮ್ ಹತ್ತು ವರ್ಷಕ್ಕಿಂತ ಜಾಸ್ತಿ ಇದ್ದವ್ರು ಇದ್ದೀರಿ. ಕನಿಷ್ಠ ಎರಡರಲ್ಲಿದ್ದ ಎರಡು ಚುನಾವಣೆಯನ್ನು ಮಾಡಿರ್ತೀರಿ, ಎಲ್ಲ ಅನುಭವ ಇದೆ. ಬಟ್ ಆದರೂ ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳು ಇರ್ತವೆ. ಸೊ ಅದನ್ನು ನಾವು ನೀವು ಅದನ್ನು ನಿಭಾಯಿಸೋದು ಭಾಳ ಇಂಪಾರ್ಟೆಂಟ್. ಸೊ ಈಗ ಮತದಾನ ಕೇಂದ್ರದಲ್ಲಿ ಏನು ಕರ್ತವ್ಯಕ್ಕೆ ನೀವೇ ಹಾಕಿದಾರ, ಸೊ ಅವ್ರದ್ದು ಫಸ್ಟ್ ಕರ್ತವ್ಯ ಅಂತ ತಿಳ್ಕೋಬೇಕು ನೀವು. ನಿಮ್ಮ ಕೆಲಸ ಈ ಬ್ಯಾಲೆಟ್ ಇದೆಯಲ್ಲ, ಅದರ ರಕ್ಷಣೆ ಮತ್ತು ಆ ಕೇಂದ್ರದ ರಕ್ಷಣೆ ಪೊಲೀಸರದು. ನೀವು ಅನಿವಾರ್ಯವಾಗಿ ಯಾರು ಮತ ಕೇಂದ್ರದ ಒಳಗಡೆ ಹೋಗಂಗಿಲ್ಲ, ಅದು ಇರಲಿ. ಯಾಕಂದ್ರೆ ಈ ಸರ್ತಿ ವೆಬ್ ಕಾಸ್ಟಿಂಗ್ ಅಂತ ಮಾಡಿದ್ದಾರೆ. ಸೊ ನೇರವಾಗಿ ರಾಜ್ಯ ಚುನಾವಣಾ ಕೇಂದ್ರ ಕಚೇರಿಯಲ್ಲಿ ನಾವು ಏನು ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಾಗ್ತದೆ. ಸೊ ಅನಾವಶ್ಯಕವಾಗಿ ಕೇಂದ್ರದ ಒಳಗೆ ಮತದಾನದ ಪ್ರಕ್ರಿಯೆಯಲ್ಲಿ ಯಾವುದೇ ನಮ್ಮದು ಪಾತ್ರ ಇಲ್ಲ, ಗೊತ್ತಿರಲಿ ಅದು. ಹಾಂ, ಸೊ ಅದಕ್ಕೆ ಪ್ರೊಸೀಡಿಂಗ್ ಆಫೀಸರ್ ಇರ್ತಾರೆ, ನಿಮಗೆ ಒಂದು ಸೆಟ್ ಆಫ್ ಟೀಮ್ ಇದೆ, ಅವ್ರು ಮಾಡ್ತಾರೆ. ಇನ್ ಕೇಸ್ ಏನಾದರೂ ಮತದಾನ ವೇಳೆ ಏನಾದರೂ ಘರ್ಷಣೆ ಆಯಿತು, ಏನಾದರೂ ತೊಂದರೆ ಆಯ್ತು ಅಂದರೆ ನಿಮಗೆ ಅವ್ರು ಕಾಲ್ ಮಾಡ್ತಾರೆ ಪ್ರಿಸೈಡಿಂಗ್ ಆಫೀಸರ್. ಸೊ ಅವಾಗ ನೀವು ಇಂಟರ್ಫಿಯರ್ ಆಗೋ, ಅಲ್ಲಿವರೆಗೆ ಬೇಕಾಗಿಲ್ಲ. ಮೊದಲೇ ಸ್ಪಷ್ಟವಾಗಿ ಹೇಳಿದ್ದೀವಿ, ಈ ಸರ್ತೆ ಯಾರು ನೀವು ಪರ್ಸೆಂಟೇಜ್ ಹೇಳೋದು ಬೇಕಾಗಿಲ್ಲ. ಪರ್ಸೆಂಟೇಜ್ ಹೇಳೋದು ನಮಗೆ ನಮ್ಮ ಕರ್ತವ್ಯ ಅಲ್ಲ. ಹೋಗಿ ನೀವು ಹೋಗಿ ಈಗ ಎಷ್ಟು ಓಟ್ ಆಗಿದೆ ಎಲ್ಲ ತೆಗೆದು ಬೇಕಾಗಿಲ್ಲ. ಸೊ ನಿಮ್ಮ ಕರ್ತವ್ಯ ಅಷ್ಟೇ, ಹೊರಗಡೆ ಒಂದು ಸುವ್ಯವಸ್ಥೆ, ಮತದಾನ ಕೇಂದ್ರದಲ್ಲಿ ನಮ್ಮ ಮತವಾದ ಗಟ್ಟಿಯದು ಒಂದು ಸುರಕ್ಷತೆ, ಮತಪೆಟ್ಟಿಗೆಯ ಸುರಕ್ಷತೆ, ಈ ಮೂರು ಕೆಲಸ ಬಿಟ್ರೆ ಬೇರೆ ಏನೂ ಇಲ್ಲ. ಈ ಮೂರು ಕೆಲಸವನ್ನು ಚಾಚು ಕಟ್ ತಪ್ಪದೆ ಮಾಡಬೇಕು. ಅದರಲ್ಲಿ ಮೊದಲು ಏನಿದೆ ನೀವು ಗೊತ್ತಿರಬೇಕು, ಚುನಾವಣೆ ಕೇಂದ್ರದ ನೂರು ಮೀಟರ್ ದೂರದಲ್ಲಿ ಒಂದು ಸುಣ್ಣ ಒಂದು ಮಾರ್ಕ್ ಹಾಕ್ತಾರ. ಆ ಮಾರ್ಕ್ ನಂತರನೇ ಹಿಂದೆನೆ ಅವ್ರು ಏನಾದರೂ ಪ್ರಚಾರ ಮಾಡೋದಿತ್ತಂದ್ರೆ ಮಾಡಬೇಕು. ಪ್ರಚಾರ ಮಾಡೋದರಲ್ಲಿ ಯಾವುದೇ ಚಿಹ್ನೆಗಳನ್ನು ಬಳಸೋದಿಲ್ಲ. ಈಗ ಓನ್ಲಿ ಕ್ಯಾನ್ವಾಸ್ ಹಾಕು ಅಂತ ಹೇಳ್ಬೋದು. ಯಾವುದೇ ಪಕ್ಷದ ಚಿಹ್ನೆ ಯಾವುದೂ ಯೂಸ್ ಮಾಡಂಗಿಲ್ಲ, ಯಾವ ಪಾರ್ಟಿ ಆದರೂ. ನೀವು ನೂರು ದೂರ ಮಟ್ಟಿಗೆ ಮಾರ್ಕ್ ಮಾಡಿ ಅದರ ಹೊರಗಡೆ ಅವ್ರಿಗೆ ಕಚೇರಿಗಳು ಓಪನ್ ಮಾಡ್ತಾರೆ, ಮಾಡಲಿ. ಬಟ್ ಒಂದೇನಂದ್ರೆ ಚುನಾವಣೆ ಒಳಗೆ ಬರಬೇಕಾದ್ರೆ, ನಿಮ್ಮ ಮತಕೇಂದ್ರದ ಒಳಗೆ ಬರಬೇಕಾದ್ರೆ ಒಬ್ಬ ವ್ಯಕ್ತಿ ಮತದಾರ ಆಗಿರ್ಬೇಕು, ಇಲ್ಲಾಂದ್ರೆ ಅವನು ಪೋಲ್ ಪೋಲಿಂಗ್ ಏಜೆಂಟ್ ಆಗಿರ್ಬೇಕು, ಇಲ್ಲಾಂದ್ರೆ ಎಲೆಕ್ಷನ್ ಏಜೆಂಟ್ ಆಗಿರ್ಬೇಕು, ಇಲ್ಲಾಂದ್ರೆ ಕ್ಯಾಂಡಿಡೇಟ್ ಆಗಬೇಕು. ಸೊ ಇವರಿಷ್ಟು ಜನ ಬಿಟ್ಟು ಬೇರೆ ಯಾರು ಒಳಗೆ ಪ್ರವೇಶ ಇಲ್ಲ. ಒಳಗೆ ಕ್ಯಾನ್ವಾಸ್ ಮಾಡೋಕ್ಕೆ ಅವಕಾಶ ಕೊಡಬೇಡಿ. ಬಂದು ನಿಮ್ ಕೂಡ ನೀವು ತಿರುಗಿರ್ತೀರಿ. ಸೊ ನೀವು ಈಗ ಬೆಳಗ್ಗಿಂದ ಸ್ಟಾರ್ಟ್ ಆದ್ಮೇಲೆ ನನ್ನ ಒಂದು ಥಿಯರಿ, ಯಾವಾಗಲೂ last half an hour half an ಅವರ್ನಲ್ಲಿ ಯಾವ ನೀವು ನಿಮ್ಮ ಸೆಕ್ಟರ್ನಲ್ಲಿ ಯಾವ ವಿಲೇಜ್ ಬಹಳ ವೋಟಿಂಗ್ ಆಗ್ ಇದೆ, ಆಮ್ಯಾಗ ಯಾವ ವಿಲೇಜ್ನಲ್ಲಿ ಸೊ ಆವಾಗ ಸಣ್ಣ ಪುಟ್ಟ ಘರ್ಷಣೆಗಳು ನಡೀತಾ ಇರ್ತವೆ. ಸೊ ಅಂಥ ವಿಲೇಜ್ನಲ್ಲಿ ಎಂಡ್ ಪಾಯಿಂಟ್ ನೀವು ಮಾಡಬೇಕು. ಸೊ ಎಷ್ಟು ಬೂ ನೀವು ನೀವು ಸೆಕ್ಟರ್ಗಳಿದೆ, ಒಂದು ನಿಮ್ಮ ಹತ್ರ ಎಷ್ಟು ಹದಿನಾ ಹದಿಮೂರು ಇದೆ, ಹದಿಮೂರು ಸೆಕ್ಟರ್ಸ್, ಮೂರು C P S sectors, P S I sectors, ಒಬ್ಬ ಡಿ ಎಸ್ ಪಿ ಸೆಕ್ಟರ್, ಇಷ್ಟು ಕನಿಷ್ಠ ಇಪ್ಪತ್ತೈದು ನಮಗೆ ಆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾವಲ್ಲಿ ಪ್ರಾಬ್ಲಮ್ ಆಗ್ತದೆ, ಯಾ ಎಲ್ಲಿ ಓವರ್ ಕ್ರೌಡಿಂಗ್ ಇದೆ, ಫಿನಿಶಿಂಗ್ ಅಲ್ಲಿ ಮಾಡ್ಬೇಕು ನೀವು. ಯಾಕಂದ್ರೆ ಫಿನಿಶಿಂಗ್ ಟೈಮ್ನಲ್ಲೇ ಗಲಾಟೆಗಳು ಜಾಸ್ತಿ ಆಗ್ತದೆ. ಸೊ ಸೆಕ್ಟರ್ ಆಫೀಸರ್ ನೀವು ಬೆಳಗ್ಲಿಂದ ತಿರುಗಾಡ್ತೀರಿ ಆಗ್ತಾ ಇದೆ ಅಂತ ಅದನ್ನ ಐಡೆಂಟಿಫೈಡ್ ಮಾಡಿ ನೀವು ಲಾಸ್ಟ್ ಹಾಫ್ ಅನ್ ಅವರ್ನಾಗ ಆ ವಿಲೇಜ್ನಲ್ಲೇ ಎಂಡ್ ಮಾಡ್ಬೇಕು. ನಿಮಗೆ ಪೆಟ್ರೋಲಿಂಗ್ ಅಲ್ಲಿದ್ದಾನೆ ಬೂತ್ ಕ್ಲೋಸ್ ಆಗ್ಬೇಕು ನೀವು ಅದು. ಸೊ ಆಫೀಸರ್ ಯಾರಿದ್ದೀರಲ್ಲ ಅಂತ ಪ್ರಾಬ್ಲಮ್ ಇದ್ದ ಸೆಂಟರ್ನಲ್ಲಿ ನಿಮ್ಮ ಪೆಟ್ರೋಲಿಂಗ್ ಎಂಡ್ ಆಗಿ ಕೌಂಟಿಂಗ್ ಕ್ಲೋಸ್ ಆಗಬೇಕು. ಆಮೇಲೆ ಎಲ್ಲ ನಿಮಗೆಲ್ಲ ವ್ಯವಸ್ಥೆ ಮಾಡಿದಾರಲ್ಲ, ಹೊರಗಲಿಂದ ಬಂದವರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದಾರ ಇಲ್ಲ? ಸೊ ಇನ್ನ ಯಾರು ಎಲ್ಲರಿಗೂ ಡ್ಯೂಟಿ ಸಿಕ್ಕಿದೆಯಾ? ಸೊ ಡ್ಯೂಟಿನ ಖುಷಿಯಾಗಿ ನಿಷ್ಪಕ್ಷವಾಗಿ ಅದು ಮಾತಾಡಿ, ಒಂದು ನಿಷ್ಪಕ್ಷಪಾತವಾಗಿ ಮಾಡಿ, ಯಾರಿಗೂ ಪಾರ್ಶಿಯಲಿಟಿ ಬೇಡ. ಆ ಎಲ್ಲರಿಗೂ ನಮ್ಮ ಮತ್ತೆ ಇನ್ನೊಂದು ಮಾತು, ನಾವು ಏನಾದರೂ ಆದ್ರೆ ಅತಿರೇಕವಾಗಿ ವರ್ತಿಸೋದು ಅದು ಒಳ್ಳೇದಲ್ಲ. ಏನು ಹೇಳ್ತೀವಿ ವಿನಯವಾಗಿ, ದೃಢವಾಗಿ, ವಿನಯವಾಗಿ ದೃಢವಾಗಿ ಹೇಳ್ಬೇಕು. ಇದು ಆಗಂಗಿಲ್ಲ, ಇದು ಆಗಂಗಿಲ್ಲ ಸರ್, ಇದು ಮಾಡಕ್ ಬಿಡಂಗಿಲ್ಲ, ನಮ್ಮ ನಿರ್ಧಾರಕ್ಕೆ ಅಚಲವಾಗಿರ್ಬೇಕು. ಅದು ಬಿಟ್ಟು ಏನೇನೋ ಒದರಾಡೋದು, ಕಿರಿಚಾಡೋದು, ಯಾಕೆಂದ್ರೆ ಮೀಡಿಯಾಗಳು ಜನ ಮೀಡಿಯಾ ಇದೆ, ಸೊ ನಮಗೆ ಅಬ್ಸರ್ವ್ ಮಾಡ್ತಿರ್ತಾರೆ, ಜನ ಅಬ್ಸರ್ವ್ ಮಾಡ್ತಿರ್ತಾರೆ. ಅಸಲಾಗಿ ಯಾವುದೇ ನಮ್ಮ ಡಿಸಿಷನ್ ಪಕ್ಕಾ ಇರಬೇಕು, ನಮ್ರತೆಯಿಂದ ಇರಬೇಕು. ಇಷ್ಟೆಲ್ಲ ಹೇಳಿ ನಾನು ಮಾತು ಮುಗಿಸ್ತೇನೆ. ಸೊ ಎಲ್ಲರೂ ಒಳ್ಳೆ ರೀತಿ ಮಾಡಲಿ, ಎಲ್ಲರೂ ಯಶಸ್ವಿಯಾಗಿ ಮಾಡಿ, ಶಾಂತಿಯುತವಾಗಿ ಈ ಒಂದು ಚುನಾವಣೆ ಮುಗಿಸಿಕೊಡ್ತೀನಿ ಅಂತೇಳಿ ತಮ್ಮಲ್ಲಿ ಭರವಸೆ ಇಟ್ಟು ನನ್ನ ಎರಡು ಮಾತು ಮುಗಿಸ್ತೇನೆ.
ಸಿ ಎ ಪಿ ಎಫ್ ಅಂದ್ರೆ ಕೇರಳ ಪೊಲೀಸ್ ಅನ್ನ ಕೊಟ್ಟಿದೆ. ಆ, ನಮ್ಮಲ್ಲಿ ಡಿ ಎಸ್ ಪಿ ಸಾಹೇಬ್ರು ಒಬ್ಬ, ಮೂರು ಇನ್ಸ್ಪೆಕ್ಟರ್ಗಳಿಗೆ ಮೂರು, ಆ, ಎಲ್ಲ land order sub P S ಐಗಳಿಗೆ ನಾಲ್ಕು, ಜೊತೆಗೆ ಒಂದು ಮಾನಪ್ಪ ಅವರಿಗೆ ಮತ್ತೊಬ್ರು ಸವಿತಾ ರಾಣಿ ನಿಮಗೊಂದು, ಟೋಟಲ್ ಆಗಿ ಹತ್ತು ಸಿ ಎ ಪಿ ಎಫ್ ತುಕಡಿನ ಕೊಟ್ಟಿವಿ. ಅವು ನಿಮ್ ಜೊತೆ ಕಂಟಿನ್ಯೂಸ್ ಆಗಿ ಪೆಟ್ರೋಲಿಂಗ್ ಅಲ್ಲಿ ಇರ್ತಾವ್ರಿ. ಎಲ್ಲೆಲ್ಲಿ ರಶ್ ಇರುತ್ತೆ ಅಲ್ಲಲ್ಲಿ ಆ C A P F party ತಗೊಂಡು ಹೋಗಿ ಅಲ್ಲೇ ಕ್ಲಿಯರ್ ಮಾಡುವಂತ ಕೆಲಸ ನೀವು ಮಾಡಬೇಕಾಗಿದೆ. ಸೊ ಒಂದೇ ಕಡೆ ನಿಂತ್ಕೊಂಡು ಮಾಡುವಂಥದ್ದಲ್ಲ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಎಲ್ಲಿ ಬೇಕಲ್ಲಿ ನಿಂತ್ಕೊಂಡ ತಕ್ಷಣ ಅವ್ರಿಗೆ ಫೋನ್ ಮಾಡಿ ಮತ್ತೆ ಕರೆಸ್ಬೇಕು, ಅವೆಲ್ಲ ಆಗೋ ಆಗುವಂಥದ್ದು ಆಗ್ತದ. ನಿಮ್ ಫಾಲೋ ಪಾರ್ಟಿ ಇರ್ತದ, ನೀವು ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಸಮಸ್ಯೆನ ಸಾಲ್ವ್ ಮಾಡುವಂಥದ್ದು ಮಾಡ್ಬೇಕು. ಸರ್ ಹೇಳ್ತಾ ಹೇಳಿದ ಲಾಸ್ಟ್ ಕೊನೆ ಒಂದು ಹೇಳ್ತಾ ಇದೀನಿ. ನೀವು ನೀವು ಮೆನ್ ಮಟೀರಿಯಲ್ ಅನ್ನ ವಿತ್ ಪ್ರೊಟೆಕ್ಷನ್ ಮುಖಾಂತರ ಅಲ್ಲೇ ಪೋಲಿಂಗ್ ಬೂತಿಗೆ ತಗೊಂಡ್ಕೊಂಡು ಹೋಗ್ಬೇಕು. ಹಾಗೆ ಅಷ್ಟೇ ರಕ್ಷಣಾತ್ಮಕವಾಗಿ ಸೆಕ್ಯೂರಿಟಿ ಕೊಟ್ಟು ಕರ್ಕೊಂಡು ಬರುವಂತ ಕೆಲಸ ನಿಮ್ದಿದೆ. ಕೊನೆ ಬೂತ್ ಎಲ್ಲಿದೆ ಅದನ್ನ ಕೂಡ ಲಾಸ್ಟಿಗೆ ಫಾಲೋ ಮಾಡ್ಕೊಂಡು ಬರ್ಬೇಕು. ಇದು ಇಂಪಾರ್ಟೆಂಟ್, ಇದು ನಿಮ್ ತಲೆಗಿರ್ಲಿ. ಎಲ್ಲರೂ ಯೂನಿಫಾರ್ಮ್ ಅಲ್ಲಿ ಇರಬೇಕು, ಯೂನಿಫಾರ್ಮ್ ಅಲ್ಲಿ ಬಂದು ಜಮಾ ಮಾಡ್ಬೇಕು. ಎಲ್ಲಿವರೆಗೆ ಸೆಕ್ಟರ್ ಆಫೀಸರ್ಸ್ ಓಕೆನಲ್ಲ ಅಲ್ಲಿವರೆಗೆ ನಿಮ್ ಡ್ಯೂಟಿ ಮುಗಿಯಂಗಿಲ್ಲ, ಹೌದಾ? ನಾಳೆ ಬೆಳಿಗ್ಗೆ ಕರೆಕ್ಟ್ ಆಗಿ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಸಮಯಕ್ಕೆ ಸರಿಯಾಗಿ ಏಳುವರೆಯಿಂದ ಎಂಟು ಗಂಟೆವರೆಗೆ ಇಲ್ಲಿ ಬರಬೇಕು. ಟಿಫಿನ್ ಇಲ್ಲೇ ಇರ್ತದ. ನಾಳೆ ಟಿಫಿನ್ ಇಲ್ಲೇ ಇರ್ತದ. ನಾಳೆ ಮಧ್ಯಾಹ್ನ ಲಂಚ್ ಇಲ್ಲೇ ಇರ್ತದ. ನಾಳೆ ನೈಟ್ ಊಟ ಮಾತ್ರ ಅಲ್ಲೇ ಪೊಲೀಸ್ ಸ್ಟೇಷನ್ ಇರ್ತದ. ಪೊಲೀಸ್ ಸ್ಟೇಷನ್ ಹೊರತುಪಡಿಸಿ ಊಟ ಬೇರೆ ಕಡೆ ಎಲ್ಲಿ ಕೂಡ ಮಾಡ್ತಕ್ಕದಲ್ಲ. ನಮ್ಮ ಮನೆ ಇದೆ, ಅದು ಇದೆ, ಸ್ಪಷ್ಟ ಹೇಳ್ತಾ ಇದ್ರಿ, ಬೇರೆ ಕಡೆ ಎಲ್ಲಿ ಊಟ ಮಾಡಂಗಿಲ್ಲ. ಒಳ್ಳೆ ಊಟ ಕೊಟ್ಟು ಹೋಗಬೇಡಿ, ಅಲ್ಲೇ ಊಟ ಮಾಡಿ. ನಾಡಿದ್ದು ಮಾರ್ನಿಂಗ್ ಟಿಫಿನ್ ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ, ಮಧ್ಯಾಹ್ನ ಊಟ ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ, ನಾಳೆ ನೈಟ್ ನಾಡಿದ್ದು ಏಳನೇ ತಾರೀಕು ನೈಟ್ ಊಟ ಇಲ್ಲೇ ಇರ್ತದ. ಗೊತ್ತಾಯ್ತಾ? ಇದು ನಮ್ದು ಊಟದ ಬಗ್ಗೆ ಆಯ್ತು. ಏನಾದ್ರೂ ನಿಮಗ್ ಕ್ವಾರಿ ಇದ್ರೆ ನಿಮ್ಮ ಮೈಂಡ್ ಅಲ್ಲಿ, ನಿಮಗೆ ಏನಾದ್ರೂ ಡ್ಯೂಟಿ ಸಿಕ್ಕಿಲ್ಲ ಅನ್ನೋಂಗಿದ್ರ, ಡ್ಯೂಟಿ ಹೇರಾಪೇರಿ ಆಗಿದ್ರೆ ದಯವಿಟ್ಟು ಬಂದು ಹೇಳಬೇಕು. ಯಾರು ಇದ್ರ ಆ ರೀತಿ ಯಾರು ಇದ್ರ ಬೇಗ ಹೇಳಿ, ನಮಗೆ ಡ್ಯೂಟಿ ಸಿಕ್ಕಿಲ್ಲ ಅಥವಾ ಡ್ಯೂಟಿ ಡಬಲ್ ಡಬಲ್ ಆಗಿದೆ ಅಂತ ಹೇಳಿ ಯಾರಾದ್ರೂ ಇದ್ರ ದಯವಿಟ್ಟು ಬಂದು ಹೇಳಬೇಕು. ಎಲ್ಲ ಡ್ಯೂಟಿ ಪಕ್ಕ ಇತ್ತಂದ್ರೆ ಎಲ್ಲರೂ ಕೈ ಎತ್ತಿ. ಎಲ್ಲ ಡ್ಯೂಟಿ ಎಲ್ಲ ಕರೆಕ್ಟ್ ಇದೆಯಲ್ಲ ಎಲ್ಲರೂ? Very good. ಎಲ್ಲ ನಾಳೆ ಎಲ್ಲ ಸರಿಯಾಗಿ ನೌಕರಿ ಮಾಡ್ತೀರಾ? ಎಲ್ಲ ಜೋಶ್ ಬರ್ತಾ ಇಲ್ಲ, ಜೋಶ್ ಜೋರ ಬರ್ಬೇಕು. ನಾಳೆಲ್ಲ ಸರಿಯಾಗಿ ಡ್ಯೂಟಿ ಮಾಡ್ತೀರಾ? ಮಾಡ್ತೀರಾ ಪಕ್ಕ? Very good.